ಶಿವಮೊಗ್ಗಕ್ಕೆ ಒಂದು ಗ್ರೇಟ್ ಆಪರ್ಚುನಿಟಿ ಫಾರ್ ಪೀಪಲ್ ಅಂತ ನಾನು ಹೇಳ್ತೀನಿ. ಯಾಕಂದರೆ ಇಂಥ ರಿವರ್ ಫ್ರಂಟ್ ಡೆವಲಪ್ಮೆಂಟ್ ನಾನು ಸೌತ್ ಇಂಡಿಯಾದಲ್ಲಿ ಮೊದಲೇ ಬಾರಿಗೆ ನೋಡ್ತಾ ಇರೋದು. ನಾವು ನಾರ್ತ್ ಇಂಡಿಯಾದಲ್ಲಿ ನೋಡಿದ್ದೀವಿ, ಸಾಬರ್ಮತಿ ಇದೆ ಮತ್ತು ಬೇರೆ ಕಡೆ ಎಲ್ಲ ಇದೆ. ಬಟ್ ಇಷ್ಟು ದೊಡ್ಡ ಮಟ್ಟಿಗೆ 3 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ರಿವರ್ ಫ್ರಂಟ್ ಹಾಕಿರೋದು ತುಂಬ ಅಪರೂಪ ಅನ್ಸತ್ತೆ ಮತ್ತು ಭಾಳ ಬ್ಯೂಟಿಫುಲ್ ಇದೆ. ಅವರು ಪ್ಲ್ಯಾನಿಂಗ್ ಪ್ರಕಾರ ಮಾಡಿದ್ದಾರೆ. ಇನ್ನೊಂದು ಇವತ್ತು ಓಪನಿಂಗ್ ಸೆರೆಮನಿ ಮಾಡಿರೋದು Kannada Medium 24/7 ನಿಮ್ಮ ಚಾನಲಿಂದ ಮಾಡಿದ್ದಾರೆ. ಇದಕ್ಕೆ ಧನ್ಯವಾದಗಳು ನಿಮಗೆ ನನ್ನಿಂದ ಮತ್ತು shivamogga ಜನತೆ ಪರವಾಗಿ ನಿಮಗೆ ಧನ್ಯವಾದ ಅರ್ಪಿಸ್ತೇನೆ. ಮತ್ತು ಇದು ಇನ್ನೂ ಬರೋ ದಿನಗಳಲ್ಲಿ ಇನ್ನೂ ಸ್ವಲ್ಪ ಕಾಮಗಾರಿಗಳು ಮಾಡೋದು ಇದೆ. ಅದರಲ್ಲಿ ಏನಂದರೆ ಸ್ಪೆಷಲಿ ಬೋಟಿಂಗ್ ಮಾಡಬೇಕಾಗಿದೆ. ರಿವರ್ ಒಳಗಡೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಇನ್ನೂ 2-3 ತಿಂಗಳಲ್ಲಿ ಸದ್ಯದಲ್ಲೇ ಇದೂ ಬೋಟಿಂಗು ಮಾಡ್ತಾರಂತ ಹೇಳ್ತಾಯಿದ್ರು ಇಂಜಿನಿಯರ್ಸ್ ಇಲ್ಲಿಂದು. ನನಗನ್ಸತ್ತೆ ಇನ್ನು 3-4 ತಿಂಗಳಲ್ಲಿ ಅದು ಆಗತ್ತೆ ಬೋಟಿಂಗ್. ಇದು ಬೋಟಿಂಗ್ ಆದರೆ 100% ಇದು ಟೂರಿಸ್ಟ್ ಅಟ್ರಾಕ್ಷನ್ ಪ್ಲೇಸ್ ಆಗುತ್ತೆ. ಅದಂತೂ 100%. ಭಾರಿ ಕಾತುರದಿಂದ ಜನ ಕಾಯ್ತಾಯಿದ್ರು. ಈಗ ಅದೊಂದು ಕಾಲ ಬಂದಿದೆ, ಕೂಡು ಬಂದಿದೆ. ಇನ್ನೂ ಸ್ವಲ್ಪ ಒಂದು 3-4 ತಿಂಗಳಲ್ಲಿ ಇನ್ನೂ ಜಾಸ್ತಿ ಇಂಪ್ರೂವ್ಮೆಂಟ್ ಬೋಟಿಂಗ್ ಆದಮೇಲೆ ಆಗತ್ತೆ. ಮತ್ತು ಲೈಟಿಂಗ್ಸ್ಗೆಲ್ಲ ನೈಟ್ ಇವತ್ತಿಂದ ಅರೇಂಜ್ಮೆಂಟ್ ಮಾಡಿದ್ದಾರೆ. ನೈಟು ಫುಲ್ ಲೈಟಿಂಗ್ಸ್ ಇದೆ. ಇದು ಡೇ ನೈಟ್ ಪಾರ್ಕ್ ಅಂತ ಇದೆ. ರಿವರ್ ಫ್ರಂಟ್ ಡೆವಲಪ್ಮೆಂಟ್ ಏನಿದು ಪಾರ್ಕ್ ಮಾಡಿದ್ದಾರೆ, ಇದು ಡೇ ನೈಟ್ ಮಾಡ್ತಾರಂತ ಹೇಳಿದ್ದಾರೆ. ಮತ್ತು ಇದು ಟೂರಿಸ್ಟ್ ಅಟ್ರಾಕ್ಷನಿಗೆ ಮಾತ್ರ ಭಾರಿ ಅಟ್ರಾಕ್ಷನ್ ಇದೆ. ಸೈಕಲ್ಲು ಇದೆ, ಸೈಕಲ್ ಎಲೆಕ್ಟ್ರಿಕ್ ಸೈಕಲ್ ಇದೆ, ಪೆಡ್ಲಿಂಗ್ ಸೈಕಲ್ ಇದೆ, ಎರಡು ಆಪ್ಷನ್ ಇದೆ. ಪ್ಲಸ್ ಮುಂದಿನ ದಿನಗಳಲ್ಲಿ ಇಲ್ಲಿ ಎಲೆಕ್ಟ್ರಿಕ್ ಆಟೋನೂ ಬಿಡ್ಬೋದು, ಹೇಳೋಕ್ಕಾಗಲ್ಲ. ಮತ್ತು ಅಂಗಡಿಗಳೂ ಮಾಡಿದ್ದಾರೆ. 75 stalls, it may be canteens, ನಿಮ್ಮ bakery, plus sweet stall, ice cream parlours, juice centre ಎಲ್ಲ ಬರುತ್ತೆ ಇದರಲ್ಲಿ 75. ಮತ್ತು ಇದೂ ಮಾಡಿದ್ದಾರೆ, ಟಾಯ್ಲೆಟ್ ಬಾತ್ರೂಮ್ಸ್ ಎಲ್ಲ ಮಾಡಿದ್ದಾರೆ. ಕೂರೋಕ್ಕೆ ಅನುಕೂಲತೆ ಭಾಳ ಮಾಡಿದ್ದಾರೆ. ಎಲ್ಲ ಫೆಸಿಲಿಟಿ ಇದೆ. ಇದು ಈ ಟೂರಿಸ್ಟ್ ಅವ್ರು ಬಂದು ಇಲ್ಲಿ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. 3 ಕಿಲೋಮೀಟರ್ಸ್ ಡಿಸ್ಟೆನ್ಸ್ ಇದೆ ಇದು. ಅಷ್ಟು ನೋಡ್ಕೊಂಡು ಒಂದೊಂದು ಕಡೆ ಒಂದೊಂದು ಥರ ಇದು ಇಂಟ್ರೆಸ್ಟಿಂಗ್ ಪ್ಲೇಸ್ ಇದೆ, ನೀವು ನೋಡಿ ಎಂಜಾಯ್ನೂ ಮಾಡ್ಬೋದು. ಈಗ ತಿನ್ನೋರಿಗೆ, ಕೂತ್ಕೊಂಡು ತಿನ್ನೋರಿಗೂ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಅಲ್ಲಲ್ಲಿ ಕೂತ್ಕೊಂಡು ಈ ಡಸ್ಟ್ಬಿನ್ ಎಲ್ಲ ಮಾಡಿದ್ದಾರೆ. ಅದು ಯುಟಿಲೈಸ್ ಮಾಡ್ಕೊಂಡು ನೀಟ್ ಆ್ಯಂಡ್ ಕ್ಲೀನ್ ಮಾಡ್ಕೊಬೋದು. ಮತ್ತು ಇದು ಪೂರ್ತಿ ಇದೆಯಲ್ಲ ರಿವರ್ ಫ್ರಂಟ್, ಎಲ್ಲ ಕಡೆ ಗ್ರೀನ್ ಗಾರ್ಡನ್ ಇದೆ. ಇದು ಎಲ್ಲೂ ಸೌತ್ ಇಂಡಿಯಾದಲ್ಲಿ ಇಲ್ಲ, ಇದೇ ಮೊದಲೇ ಬಾರಿಗೆ. ನನ್ನ ಪ್ರಕಾರ ನಾನು ಫಸ್ಟ್ ಈ ರಿವರ್ ಫ್ರಂಟ್ ಡೆವಲಪ್ಮೆಂಟ್ ಯಾರು ಸ್ಟಾರ್ಟ್ ಮಾಡಿದ್ದಾರೆ ನಮ್ಮ ಕರ್ನಾಟಕ ಸರ್ಕಾರದಿಂದ ಮಾನ್ಯ BS yadiyurappa ನವರು ಮಾಜಿ ಮುಖ್ಯಮಂತ್ರಿ ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಅದು ಬಿಟ್ಟರೆ ನಮ್ಮ MP Raghavendra ಅವ್ರಿಗೂ ಧನ್ಯವಾದ ಹೇಳ್ತೀನಿ. ಅದು ಮೂರನೇದು ನಿಮ್ಮ Kannada Medium 24/7 news ಚಾನಲ್ಗೂ ಧನ್ಯವಾದ ಹೇಳ್ತೀನಿ. ಯಾಕಂದರೆ ನಿಮ್ಮ ಪ್ರಕಾರ ಇವತ್ತು ನಿಮ್ಮ ಇದರಿಂದ ಇವತ್ತು ಓಪನಿಂಗ್ ಸೆರೆಮನಿ ಆಗಿದೆ. ಇದು ಜನಕ್ಕೆ ಓಪನ್ ಮಾಡಿದ್ದಾರೆ, ಇಲ್ಲಾಂದರೆ ಸಾಧ್ಯ ಇದ್ದಿಲ್ಲ, ಇನ್ನೂ ಲೇಟ್ ಆಗ್ತಿತ್ತು. ಇವತ್ತಿಂದ ನಿಮ್ಮ ಪ್ರಕಾರ ಇದು ಆಗಿದೆ. ಹಾಗಾಗಿ ನಿಮಗೆ ಇನ್ನೊಂದು ಸಲ ನಾನು ನಿಮಗೆ 24/7 Kannada Medium ಅವರಿಗೆ ಧನ್ಯವಾದ ಹೇಳ್ತೇನೆ shivamogga ಜನತೆ ಪರವಾಗಿ.
ಹೇಗೆ ಅನಿಸುತ್ತೆ ಹೇಳಿದ್ರೆ ಅದು ಉತ್ತರನೇ ಇಲ್ಲ ಇದಕ್ಕೆ. ಮಾಡಿದ್ದು ಇದು ಇಲ್ಲ ಅಲಂಕಾರ. ಇದು ಒಂದು ಹೋಪ್ಲೆಸ್ ಜಾಗ. ಒಂದು ಜನ ತಿರುಗಾಡೋ ಟೈಮಲ್ಲಿ ಒಂದು ಮೂಗು ಮುಚ್ಕೊಂಡು ನಾವು ಹೋಗ್ತಾ ಬರ್ತಿದ್ವಿ ಇಲ್ಲಿ ಸೈಡಿಗೆ. ಎಂಥ ಜಾಗದಲ್ಲಿ ಈ ಥರ ಡೆವಲಪ್ಮೆಂಟ್ ಮಾಡಿದ ಅಂತ ಹೇಳಿದರೆ ನಮ್ಮ ಶಿವಮೊಗ್ಗದಲ್ಲಿ ಭಾಳ ಆಶ್ಚರ್ಯದ ಮಾತು. ನೋಡೋಕ್ಕೆ ಇಷ್ಟಪಡ್ತೀವಿ, ಪದೇ ಪದೇ ಬರ್ತಾಯಿದ್ದೀವಿ ನಾವು. ಇದು ಯಾವಾಗ ಶುರು ಮಾಡಿದ್ರೆ ಕೆಲಸ ಆವಾಗಿಂದ ನಾವು ಬಿಡಲೇ ಇಲ್ಲ, ಬರ್ತಾ ದಿವಸ ಬಂದು ಬಂದು ನೋಡ್ಕೊಂಡು ಹೋಗ್ತಾ ಇರ್ತೀವಿ. ಆದರೆ ಭಯಂಕರ ಅಲಂಕಾರ ಮಾಡಿದ್ದಾರೆ, ಭಯಂಕರ ಚೆನ್ನಾಗಿ ಮಾಡಿದ್ದಾರೆ. ಇದು ನಮ್ಮ ಶಿವಮೊಗ್ಗಕ್ಕೆ ಒಂದು ಭಾಳ ಒಳ್ಳೆಯದು ಅಂತ ನನಗೆ ಅನಿಸ್ತೈತೆ. ಇಂಥ ಜಾಗದಲ್ಲಿ ಈ ಥರ ಮಾಡಿದಾರಲ್ಲ, ಎಂಥ ಜಾಗ ಅಂದರೆ ಈ ಜಾಗದಲ್ಲಿ ಯಾರು ಬರೋಕ್ಕೆ ಜನ ಇಷ್ಟಪಡ್ತಿದ್ದಿಲ್ಲ. ಅಂಥ ಜಾಗದಲ್ಲಿ ಈ ಥರ ಮಾಡಿದ್ದಾರೆ ಅಂದರೆ ನಮಗೆ ಶಿವಮೊಗ್ಗದಲ್ಲಿ ನಾವು ಹುಟ್ಟಿ ಬೆಳೆದವ್ರು ಇಲ್ಲವರೇ, ಆದರೂ ನಮಗೆ ಭಾಳ ಚೆನ್ನಾಗಿ ಕಾಣ್ತಿದ್ದು ಮಾಡಿದ್ದು.
ಚೆನ್ನಾಗಿದೆ shivamogga, ಚೆನ್ನಾಗಿ ಇಂಪ್ರೂವ್ ಮಾಡ್ತಿದ್ದಾರೆ. ಚೆನ್ನಾಗಿದೆ ಪ್ಲೇಸೆಲ್ಲ. ವಯಸ್ಸಾದವರು ವಾಕ್ ಮಾಡೋಕ್ಕಾಗಲಿ, ವಾತಾವರಣ ನೋಡೋಕ್ಕಾಗಲಿ ತುಂಬ ಚೆನ್ನಾಗಿದೆ, ಅನುಕೂಲವಾಗಿದೆ.
ಓಕೆ, ನಿಮಗೆ ಹೇಗೆ ಅನ್ನಿಸ್ತು?
ನಮ್ಮದೆಲ್ಲ ಏನಿಲ್ಲ, ಇವ್ರದ್ದು ವೀಡಿಯೋ ಮಾಡೋಕ್ಕೆ ಪ್ಲೇಸು ಅದೇ ಮಸ್ತಾಗಿದೆ ನೋಡೋಕ್ಕೆ.
ಮಕ್ಕಳಿಗಾಗಲಿ ಸ್ಟೂಡೆಂಟಿಗಾಗಲಿ ಬರೋಕ್ಕೆ ಚೆನ್ನಾಗಿದೆ, ಕಂಫರ್ಟಬಲ್ ಇದೆ.
ಎಲ್ಲರಿಗೂ ಕಂಫರ್ಟಬಲ್ ಆಗಿದೆ.
ಈ ವಾಕ್ ಮಾಡೋರಾಗಲಿ ಸುಮ್ಮನೆ ಅಲ್ಲಿ ಇಲ್ಲಿ ಮೇಯ್ನ್ ರೋಡಲ್ಲಿ ತಿರ್ಗಾಡೋದ್ಕಿಂತ ಇಂಥ ಪ್ಲೇಸೆಲ್ಲ ಸಖತ್ತಾಗಿದ್ದಾರೆ.
ಇಲ್ಲಿ ತುಂಬ ಆಡಾಡೋಕ್ಕೆ ಚೆನ್ನಾಗೈತೆ ಮತ್ತು ಲೈಟಿಂಗ್ ಗೀಟಿಂಗು ತುಂಬ ಚೆನ್ನಾಗೈತೆ. ಇನ್ನು ಮುಂದೆ ನಾನು ಜಾಸ್ತಿ ಸಲ ಬರ್ತೀನಿ. ಇಲ್ಲಿ ತುಂಬ ಚೆನ್ನಾಗಾಗಿದೆ. ಆಮೇಲೆ ಇದು ತುಂಬ ಗ್ರಾಸು ಚೆನ್ನಾಗೈತೆ, ತುಂಬ ಬ್ರಿಡ್ಜ್ ಎಲ್ಲ ಮಾಡೋರೆ, ಲೈಟಿಂಗು ಫುಲ್ಲು, ನೇಚರ್ ತುಂಬ ಚೆನ್ನಾಗೈತೆ. ಇಲ್ಲಿ ವ್ಯೂ ಐತೆ ಫುಲ್ಲು.
ತುಂಬ ಚೆನ್ನಾಗಿದೆ. It's worth you can spend your time lot of here. Very good space, very good. ಗಲೀಜಿಲ್ಲ, ಕ್ಲೀನಾಗಿದೆ, ತುಂಬ ಚೆನ್ನಾಗಿದೆ.
ಮೊದಲಿಗೆ ಹೋಲಿಸಿದ್ರೆ ಈಗ ಹೇಗೆ ಅನ್ಸತ್ತೆ ಈ ಜಾಗಕ್ಕೆ ಬರೋಕ್ಕೆ?
ಮೊದಲು ಖುಷಿ ಪಡೋದು, ಮೊದಲು ಈ ಕಡೆ ಬರೋಕ್ಕೆ ಇಷ್ಟಪಡ್ತಿರ್ಲಿಲ್ಲ ನಾವು. We feel very good ನಾವು.
ಹೇಗೆ ಅನ್ನಿಸ್ತಾ ಇದೆ?
ಇಲ್ಲ, ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ನಾವೆಲ್ಲ ಫೋಟೋಶೂಟ್ ಅಂದ ತಕ್ಷಣ Sakrebyle ಆ ಕಡೆ ಹೋಗ್ತಾ ಇದ್ವಿ. ಆ್ಯಂಡ್ ಈ ಕಡೆ ನೇಚರ್ ಕೂಡ ಚೆನ್ನಾಗಿದೆ. ನಮ್ಮ ಔಟ್ಫಿಟ್ಟಿಗೆ ವೈಟ್ ಕಾಂಬಿನೇಷನ್ ಎಲ್ಲ ತುಂಬ ಚೆನ್ನಾಗಿದೆ. ವ್ಯೂ ಕೂಡ ತುಂಬ ಚೆನ್ನಾಗಿದೆ. ಅಷ್ಟೇ. ಆ್ಯಂಡ್ ಸೈಕ್ಲಿಂಗ್ ರೈಡ್ ಕೂಡ ಇದೆ. ನಮ್ಮ ಜೊತೆ ಬಂದವರಿಗೆ ಅವ್ರು ಬೇಕಾದ್ರೆ ಟೈಮ್ ಪಾಸ್ ಕೂಡ ಆರಾಮಾಗಿ ಮಾಡ್ಬೋದು.
ಓಕೆ, ನಿಮ್ದು ಯಾವ ಊರು?
ನಂದು ಶಿವಮೊಗ್ಗನೇ, ಪ್ರಾಪರ್ ಶಿವಮೊಗ್ಗನೇ. ಇವತ್ತೇ ಫಸ್ಟ್ ಟೈಮ್ ನಾನು ಕೂಡ ಬರ್ತಾ ಇರೋದು ಇಲ್ಲಿ. ಎಲ್ಲ ಔಟ್ಫಿಟ್ಗೂ ಕೂಡ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಹೌದು, ಈ ಥರ ಫೋಟೋಶೂಟ್ಸ್ಗೆಲ್ಲ ಒಂದು ಪ್ಲೇಸ್ ಇರಬೇಕು ಅಂತ ಇತ್ತು. ಬಟ್ ಇವಾಗ ತುಂಬ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ. ನಾನೇ ನೋಡಿ ಶಾಕ್ ಆದೆ, ಇಷ್ಟು ಚೆನ್ನಾಗಾಗಿದೆಯಾ shivamogga ಅಂತ ಹೇಳಿ. ಆ್ಯಕ್ಚುಲಿ ನಾವು ಅಲ್ಲಿಂದ ಶೂಟ್ ಮಾಡ್ತಾ ಬಂದಿದ್ದು, ಅಂದರೆ ನಮ್ಮದು 4 ಔಟ್ಫಿಟ್ಸಲ್ಲಿ ಒಂದೊಂದಕ್ಕೆ ಒಂದೊಂದು ಬರ್ತಾ ಇದ್ದೀವಿ. ಈಗ ಥರ್ಡ್ ಔಟ್ಫಿಟ್ಟಲ್ಲಿದ್ದೀವಿ, ಇನ್ನೂ ಮುಂದೆ ಹೋಗಬೇಕು. <laughs> ಹೋಗ್ತಾ ಹೋಗ್ತಾ ನೋಡ್ಕೊಂಡು ಹೋಗ್ತೀವಿ.
ಇವಾಗ ತುಂಬ ಇಂಪ್ರೂವ್ ಆದಂಗೆ ಕಾಣಿಸ್ತಾ ಇದೆ. ಲೈಕ್ ಫ್ಯೂಚರಲ್ಲಿ ನಮ್ಮ ಚಿಕ್ಕ ಮಕ್ಕಳು, ನಾವು ಚಿಕ್ಕ ವಯಸ್ಸಿಂದ ಇಲ್ಲೇ ಇರೋದಲ್ಲ, ಚಿಕ್ಕ ವಯಸ್ಸಿಂದ ನಮಗೆ ಒಂದು ಆಸೆ ಇತ್ತು, ಲೈಕ್ ಈ ಥರ ಇರಬೇಕು, ಈ ಥರ ಹೋಗ್ಬೇಕು shivamogga ಅಂತ. ಸೊ ಇವಾಗ ಗೊತ್ತಾಗ್ತದೆ, ಇವಾಗ ಮಾಡ್ತಾಯಿದ್ದಾರೆ ಲೈಕ್ ಈ ಥರ ಆಗಬೇಕು, ಈ ಥರ ಆಗಬೇಕು ಅಂತ. ಚಿಕ್ಕ ವಯಸ್ಸಲ್ಲಿ ಇಲ್ಲಿ ಬೋಟಿಂಗು ಇನ್ನೂ ಏನು ಗೊತ್ತೇ ಇಲ್ಲ, ಬೋಟಿಂಗ್ ಎಲ್ಲ ಬರುತ್ತೆ ಅಂತ ಚಿಕ್ಕ ವಯಸ್ಸಲ್ಲಿ ಒಂದಿತ್ತು ಬೋಟಿಂಗು. ಈ ಈವೆಂಟ್ ಲೈಕ್ ಬೇರೆ ಬೇರೆ ಊರಲ್ಲಿ ಈ ಥರ ಇರುತ್ತಲ್ಲ, ಸೊ ಆ ಥರ ನಮಗೆ ಒಂದು ಆಸೆ ಇತ್ತು. ಲೈಕ್ ಇವಾಗ ಒಂದು ಮಾಡಿದ್ದಾರೆ. ಇವಾಗ ನಮ್ಮ ಇವೆಂಟ್ ಮ್ಯಾನೇಜ್ಮೆಂಟ್ ಸ್ಟಾರ್ಟ್ ಮಾಡಿದಿಂದ ಫೋಟೋಗ್ರಫಿ ಎಲ್ಲ ನಮ್ಮದು ಇವೆಂಟಲ್ಲಿದೆ ಅಂತ. ಸೊ ಒಬ್ಬರು ಕೇಳ್ಕೊಂಡ್ರು ಮಾಡಲ್ ಶೂಟಿಗೆ, ಸೋನು ರೆಂಟಲ್ ಔಟ್ಫಿಟ್ ಅಂತ ಅವ್ರು ಕೇಳಿದ್ರು ಅಂತ ಲೈಕ್ ನಾವು ಮಾಡಲ್ ಶೂಟ್ ಮಾಡೋಣ ಅಂತ ಬಂದ್ವಿ. ಸೊ ಮಾಡಲು ಬಂದರು, ನಾವು ಓಕೆ, ಈ ಎಲ್ಲೂ ಜಾಗ ಸಿಕ್ಕಿಲ್ಲ ನಮಗೆ, ಸೊ ಇದೊಂದು ಸಿಕ್ತು, ಚೆನ್ನಾಗಿ ಅನಿಸ್ತು ಶೂಟಿಗೆ, ಸೊ ಮಾಡ್ತಾಯಿದ್ದೀವಿ. ಚೆನ್ನಾಗಿದೆ, ಸೂಪರಾಗಿದೆ ಪ್ಲೇಸು. ಎಲ್ಲರೂ ಒಂದು ಸತಿ ವಿಸಿಟ್ ಮಾಡಲೇಬೇಕು ಶಿವಮೊಗ್ಗದಲ್ಲಿದ್ದು.